Hi friends, ಹೇಗಿದ್ದೀರಾ? ಈ ಪ್ರಪಂಚದಲ್ಲಿ ಎಷ್ಟೋ ರಹಸ್ಯಗಳಿವೆ. ಅವುಗಳಲ್ಲಿ ಕೆಲವು ನಮಗೆ ಗೊತ್ತಿದ್ರೆ ಇನ್ನು ಕೆಲವು ಗೊತ್ತಾಗದೆ ರಹಸ್ಯವಾಗಿ ಉಳಿದು ಹೋಗಿವೆ. ರಿಸರ್ಚರ್ಸ್ ಅವುಗಳನ್ನ ಛೇದಿಸೋಕೆ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಆದ್ರೂ ಕೂಡ ಆ ರಹಸ್ಯಗಳನ್ನ ಛೇದಿಸೋಕೆ ಸಾಧ್ಯವಾಗ್ತಾ ಇಲ್ಲ. ಸೊ ಇವತ್ತು ನಾವು ಈ ವಿಡಿಯೋದಲ್ಲಿ ಅಂತಹ ಕೆಲವು ರಹಸ್ಯ ಬಾಗಿಲುಗಳ ಬಗ್ಗೆ ತಿಳಿದುಕೊಳ್ಳಲಿದ್ದೇವೆ. ಈ ಬಾಗಿಲುಗಳನ್ನ ಕೆಲವು ನೂರಾರು ವರ್ಷಗಳಿಂದ ಮುಚ್ಚಿ ಹಾಕಲಾಗಿದೆ. ಹಾಗಾದ್ರೆ ಅವುಗಳ ಹಿಂದಿನ ಸ್ಟೋರಿ ಏನು, ಅವುಗಳನ್ನ ಯಾಕೆ ಮುಚ್ಚಲಾಗಿದೆ ಎಂಬುದರ ಬಗ್ಗೆ ಇವತ್ತು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದ್ರಿಂದ ವಿಡಿಯೋ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get it the video. Number 1, Anantha Padmanabha Swamy temple. ಈ ದೇವಾಲಯ ಕೇರಳ ರಾಜ್ಯದ ತಿರುವನಂತಪುರಂನಲ್ಲಿದೆ. ಇದರಲ್ಲಿ ಶ್ರೀ ಮಹಾವಿಷ್ಣುವನ್ನ ಪೂಜಿಸ್ತಾರೆ. ಆದ್ರೆ ಈ ದೇವಾಲಯಕ್ಕೆ ಬರುವ ಡೊನೇಷನ್ಸ್ ಗಳನ್ನ, ದೇವಾಲಯದ ಆಸ್ತಿಗಳನ್ನ ಟ್ರಾವೆಂಕೋರ್ ರಾಯಲ್ ಫ್ಯಾಮಿಲಿ ಎಂಬ ಒಂದು ಕುಟುಂಬ ಮೇಂಟೈನ್ ಮಾಡ್ತಾ ಇದೆ. 2011ರಲ್ಲಿ ಸುಂದರ್ ರಾಜನ್ ಎಂಬ ಒಬ್ಬ ವ್ಯಕ್ತಿ ಸುಪ್ರೀಂ ಕೋರ್ಟ್ ನಲ್ಲಿ ಒಂದು ಕೇಸನ್ನ ಹಾಕ್ತಾನೆ. ಅದೇನಂದ್ರೆ ಆ ದೇವಾಲಯದ ಆಸ್ತಿಗಳನ್ನ ಟ್ರಾವೆಂಕೋರ್ ರಾಯಲ್ ಫ್ಯಾಮಿಲಿ ಅನೈತಿಕವಾಗಿ ಬಳಸ್ತಾ ಇದೆ ಎಂದು. ಅದಕ್ಕಾಗಿಯೇ ಸುಪ್ರೀಂ ಕೋರ್ಟ್ ಈ ಕೇಸ್ ಮೇಲೆ ಒಂದು ಕಮಿಟಿಯನ್ನ ಏರ್ಪಾಟ್ ಮಾಡಿ ಟೋಟಲ್ ದೇವಾಲಯದ ಆಸ್ತಿಯನ್ನ ಚೆಕ್ ಮಾಡಿಸುತ್ತೆ. ಆಗ ಆ ಕಮಿಟಿಗೆ ಈ ದೇವಾಲಯದಲ್ಲಿ 6 ರಹಸ್ಯ ಮಳಿಗೆಗಳು ಕಂಡುಬರುತ್ತವೆ. ಅವುಗಳಿಗೆ A, B, C, D, E, F ಎಂದು ಹೆಸರುಗಳನ್ನ ಇಡ್ತಾರೆ. ಅದರಲ್ಲಿ 5 ಬಾಗಿಲುಗಳನ್ನ ಓಪನ್ ಮಾಡ್ತಾರೆ. ಆ 5 ಕೊಠಡಿಗಳಲ್ಲಿ ಟೋಟಲ್ 1,50,000 ಕೋಟಿಗೂ ಅಧಿಕ ಬೆಲೆ ಬಾಳುವ ಬಂಗಾರ ಮತ್ತು ವಜ್ರ ವೈಡೂರ್ಯಗಳಿಂದ ಕೂಡಿದ ಸಂಪತ್ತು ಸಿಗುತ್ತೆ. ಅದಕ್ಕಾಗಿಯೇ ಈ ದೇವಾಲಯ ಪ್ರಪಂಚದಲ್ಲೇ ಅತ್ಯಂತ ಶ್ರೀಮಂತ ದೇವಾಲಯ. ಈವನ್ ದೇವಾಲಯದ ಮೇಲಿನ ಭಾಗವನ್ನು ಕೂಡ ಬಂಗಾರದಿಂದಲೇ ಮಾಡಲಾಗಿದೆ. ಆದ್ರೆ ಈ 6 ಕೊಠಡಿಗಳಲ್ಲಿ ಒಂದು ಕೊಠಡಿಯನ್ನ ಮಾತ್ರ ಓಪನ್ ಮಾಡೋಕ್ಕಾಗಲ್ಲ, ಅದೇ ಚೇಂಬರ್ ಬಿ. ಯಾಕೆಂದ್ರೆ ಆ ಬಾಗಿಲಿಗೆ ನಟ್ಟುಗಳಾಗ್ಲಿ ಅಥವಾ ಬೋಲ್ಟ್ಗಳಾಗ್ಲಿ ಏನೂ ಇಲ್ಲ. ಆ ಬಾಗಿಲಿನ ಮೇಲೆ 2 ಸರ್ಪಗಳ ಚಿತ್ರ ಮಾತ್ರವೇ ಇವೆ. ಆ 2 ಹಾವುಗಳು ಆ ಕೊಠಡಿಯನ್ನ ಕಾಪಾಡ್ತಾ ಇರುವ ಹಾಗೆ ಆ ಬಾಗಿಲಿನ ಮೇಲೆ ಕೆತ್ತಲಾಗಿದೆ. ಆ ರೂಮ್ ಒಳಗಡೆ ಏನಿದೆ ಎಂಬುದು ಯಾರಿಗೂ ಗೊತ್ತಿಲ್ಲ. ಈ 5 ಕೊಠಡಿಗಳ ಜೊತೆಗೆ ಹೋಲಿಸಿದ್ರೆ ಈ ಕೊಠಡಿಯಲ್ಲಿ ಇನ್ನೂ ಜಾಸ್ತಿ ಸಂಪತ್ತು ಇರುತ್ತೆ ಎಂದು ಕೆಲವು ಜನರು ಹೇಳ್ತಾ ಇದ್ದಾರೆ. ಸೊ ಎಲ್ಲಾ ಕೊಠಡಿಗಳಂತೆ ಚೇಂಬರ್ ಬಿ ಅನ್ನ ಓಪನ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಒಂದು ಡೋರ್ ಅನ್ನ ಓಪನ್ ಮಾಡಿದ ತಕ್ಷಣ ಒಳಗಡೆ ಇನ್ನೊಂದು ಡೋರ್ ಕಂಡು ಬರುತ್ತೆ. ಆ ಡೋರ್ ಅನ್ನು ಕೂಡ ಓಪನ್ ಮಾಡಿದ್ಮೇಲೆ ಅದರ ಹಿಂದೆ ಇನ್ನೊಂದು ಡೋರ್ ಇರುತ್ತೆ. ಆದ್ರೆ ಆ ಡೋರ್ ಅನ್ನ ಓಪನ್ ಮಾಡೋಕೆ ಸಾಧ್ಯವಾಗಲ್ಲ. ಆ ಡೋರ್ ಅನ್ನ ಮುರಿದು ಒಳಗಡೆ ಹೋಗ್ಬೇಕು ಅಂತ ಅಂದುಕೊಳ್ತಾರೆ. ಆದ್ರೆ ಈ ರೀತಿ ಮಾಡಿದ್ರೆ ಈ ಪ್ರಪಂಚವೆಲ್ಲ ಸರ್ವನಾಶವಾಗುತ್ತೆ ಎಂಬ ಒಂದು ನಂಬಿಕೆಯಿಂದ ಆ ಡೋರ್ ಅನ್ನ ಮುರಿಯಲ್ಲ. ಸೊ ಚೇಂಬರ್ ಬಿ ಅನ್ನ ಓಪನ್ ಮಾಡೋಕೆ ಟ್ರೈ ಮಾಡಿದಾಗ ಸುಪ್ರೀಂ ಕೋರ್ಟ್ ಅಪಾಯಿಂಟ್ ಮಾಡಿದ 7 ಜನ ಮೆಂಬರ್ ಕಮಿಟಿಯಲ್ಲಿ ಕೆಲವು ಜನ ಅನಾರೋಗ್ಯದ ಪಾಲಾಗ್ತಾರೆ. ಒಬ್ಬ ವ್ಯಕ್ತಿಯ ತಾಯಿ ಸತ್ತು ಹೋಗ್ತಾರೆ. ಸುಂದರ್ ರಾಜನ್ ಕೋರ್ಟ್ ಅಲ್ಲಿ ಕೇಸ್ ಹಾಕಿದ ಕೆಲವು ದಿನಗಳಿಗೆ ಸತ್ತು ಹೋಗ್ತಾನೆ. ಅದಕ್ಕಾಗಿಯೇ ಆ ಡೋರ್ ಅನ್ನ ಓಪನ್ ಮಾಡೋಕೆ ಭಯಪಡ್ತಿದ್ದಾರೆ. ಚೇಂಬರ್ ಬಿ ಡೈರೆಕ್ಟ್ ಆಗಿ ಸಮುದ್ರಕ್ಕೆ ಕನೆಕ್ಟ್ ಆಗಿದೆ ಎಂದು ಆ ಡೋರ್ ಅನ್ನ ಓಪನ್ ಮಾಡಿದ್ರೆ ಸಮುದ್ರದ ನೀರು ಹೊರಗಡೆ ಬಂದು ಕೇರಳ ರಾಜ್ಯವನ್ನೆಲ್ಲ ಮುಳುಗಿಸಿ ಬಿಡುತ್ತೆ ಎಂದು ಕೆಲವು ಜನ ಹೇಳ್ತಾ ಇರ್ತಾರೆ. ಈ ಸೀಕ್ರೆಟ್ ರೂಮ್ ಅನ್ನ ಒಂದು ಮಂತ್ರ ರಕ್ಷಣೆ ಮಾಡ್ತಾ ಇದೆ ಎಂದು ಆ ಮಂತ್ರವನ್ನ ಯಾರು ಕರೆಕ್ಟ್ ಆಗಿ ಉಚ್ಚರಿಸ್ತಾರೋ ಆಗ ಆ ಸೌಂಡ್ ವೇವ್ಸ್ ನ ಫ್ರೀಕ್ವೆನ್ಸಿ ಆ ರೂಮ್ ಹಿಂದೆ ಇರುವ ಲಾಕಿಂಗ್ ಟೆಕ್ನಾಲಜಿ ಫ್ರೀಕ್ವೆನ್ಸಿ ಜೊತೆ ಮ್ಯಾಚ್ ಆಗಿ ಡೋರ್ ಓಪನ್ ಆಗುತ್ತೆ ಎಂದು, ಇಲ್ಲ ಅಂದ್ರೆ ಆ ಡೋರ್ ಯಾವತ್ತೂ ಕೂಡ ಓಪನ್ ಆಗಲ್ಲ ಎಂದು ಕೆಲವು ಜನರು ಹೇಳ್ತಿದ್ದಾರೆ. ಚೇಂಬರ್ ಬಿ ಡೋರ್ ಅನ್ನ ಓಪನ್ ಮಾಡಬೇಡಿ ಎಂದು ಹೈಕೋರ್ಟ್ ಕೂಡ ಆರ್ಡರ್ ಕೊಟ್ಟಿದೆ. ಸೊ ಆ 6 ಕೊಠಡಿಗಳಲ್ಲಿ ಆ ಒಂದು ಕೊಠಡಿ ಮಾತ್ರ ಇಂದಿಗೂ ಕೂಡ ಒಂದು ಮಿಸ್ಟ್ರಿಯಾಗಿಯೇ ಉಳಿದು ಹೋಗಿದೆ. 200 ಜನ ಸೆಕ್ಯೂರಿಟಿ ಗಾರ್ಡ್ಸ್ ಪ್ರತಿನಿತ್ಯ ಈ ದೇವಾಲಯಕ್ಕೆ ರಕ್ಷಣೆಯಾಗಿ ಇರ್ತಾರೆ. ಸೊ ಈ ಅನಂತ ಪದ್ಮನಾಭ ಸ್ವಾಮಿ ದೇವಾಲಯದ ಬಗ್ಗೆ ಮತ್ತು ಇದರ ಚರಿತ್ರೆಯ ಬಗ್ಗೆ ಮತ್ತು ಇದರಲ್ಲಿರುವ ನಿಧಿಯ ಬಗ್ಗೆ ಇನ್ನೂ ಜಾಸ್ತಿ ಮಾಹಿತಿಯನ್ನ ತಿಳ್ಕೋಬೇಕು ಅನ್ಕೊಂಡ್ರೆ ಈ ಟಾಪಿಕ್ ಮೇಲೆ ಒಂದು ಸಪರೇಟ್ ವಿಡಿಯೋ ಕೂಡ ಇದೆ. ಸೊ ಅದರ ಲಿಂಕ್ ಅನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಇಂಟ್ರೆಸ್ಟೆಡ್ ಇದ್ದವರು ನೋಡಬಹುದು. ನಂಬರ್ 2, Taj Mahal. ಬ್ರಿಟಿಷರ ಆಳ್ವಿಕೆಗೆ ಮೊದಲೇ ನಮ್ಮ ದೇಶದಲ್ಲಿ ಮೊಘಲ್ ಸಾಮ್ರಾಜ್ಯವಿತ್ತು. ಈ ಮೊಘಲ್ ಸಾಮ್ರಾಜ್ಯವನ್ನ 1628ರಲ್ಲಿ Shah Jahan ಎಂಬ ರಾಜ ಆಳ್ತಾ ಇದ್ದ. ಈತನ ಹೆಂಡತಿಯ ಹೆಸರು Mumtaj Mahal. 1631ರಲ್ಲಿ Mumtaj Mahal ತನ್ನ 14ನೇ ಸಂತಾನಕ್ಕೆ ಜನ್ಮ ಕೊಡ್ತಾ ಸತ್ತು ಹೋಗ್ತಾಳೆ. ಆಗ Shah Jahan ತುಂಬಾ ದುಃಖಪಟ್ಟು ಮುಮ್ತಾಜ್ಗೋಸ್ಕರ ಏನಾದ್ರೂ ಮಾಡ್ಬೇಕು ಅಂತ ಅಂದುಕೊಳ್ತಾನೆ. ತನ್ನ ಹೆಂಡತಿಯ ನೆನಪಿಗಾಗಿ ಒಂದು ಸುಂದರವಾದ ಸಮಾಧಿಯನ್ನ ಕಟ್ಟಬೇಕು ಅಂತ ಅಂದುಕೊಳ್ತಾನೆ. ಸೊ ಇದಕ್ಕಾಗಿ ಆಗ್ರಾ ಎಂಬ ಊರಿನಲ್ಲಿ ಯಮುನಾ ನದಿಯ ಪಕ್ಕದಲ್ಲಿ 42 ಎಕರೆಯ ಭೂಮಿಯನ್ನ ಸೆಲೆಕ್ಟ್ ಮಾಡಿಕೊಳ್ತಾನೆ. 22,000 ಜನ ಕೆಲಸಗಾರರ ಜೊತೆಗೆ 1,000 ಜನ ಆನೆಗಳೊಂದಿಗೆ 20 ವರ್ಷಗಳವರೆಗೆ ಕಷ್ಟಪಟ್ಟು ಈ Taj Mahal ಅನ್ನ ಕಟ್ಟಿಸ್ತಾನೆ. ಸೊ ಈಗಿರುವ ಕರೆನ್ಸಿಯ ಪ್ರಕಾರ ಕ್ಯಾಲ್ಕುಲೇಟ್ ಮಾಡಿ ನೋಡಿದ್ರೆ Taj Mahal ಅನ್ನ ಕಟ್ಟೋಕೆ ಸರಿಸುಮಾರು 6,000 ರಿಂದ 7,000 ಕೋಟಿ ರೂಪಾಯಿಗಳು ಖರ್ಚಾಗುತ್ತೆ. ಮತ್ತೆ ಇಂತಹ ಪ್ಯಾಲೇಸ್ ಅನ್ನ ಯಾರೂ ಕೂಡ ನಿರ್ಮಿಸಬಾರದು ಎಂದು Taj Mahal ಕಟ್ಟಿದವರ ಕೈಗಳನ್ನ Shah Jahan ಕತ್ತರಿಸಿದಾನೆ ಎಂದು ಕೂಡ ಕೆಲವು ಜನ ಹೇಳ್ತಿದ್ದಾರೆ. ಆದ್ರೆ ಇದಕ್ಕೆ ಯಾವುದೇ ರೀತಿಯ ಪುರಾವೆಗಳಿಲ್ಲ. Taj Mahal ನಂತಹ ಕಟ್ಟಡವನ್ನ ಮತ್ತೆ ಯಾರೂ ಕೂಡ ಕಟ್ಟಬಾರದು ಎಂದು ಅವರ ಜೊತೆ ಜಸ್ಟ್ ಕಾಂಟ್ರಾಕ್ಟ್ ನಲ್ಲಿ ಸೈನ್ ಮಾಡಿಸಿಕೊಂಡಿದ್ದಾನೆ ಎಂದು ಇನ್ನೂ ಕೆಲವು ಜನರು ಹೇಳ್ತಿದ್ದಾರೆ. ಸೊ ಮುಮ್ತಾಜ್ಗಿರುವ ಮೂಡ್ ಚೇಂಜಸ್ ಗೆ ಪ್ರತೀಕವಾಗಿ Taj Mahal ಬಣ್ಣವನ್ನ ಬದಲಾಯಿಸ್ತಾ ಇರುತ್ತೆ. ಬೆಳಗಿನ ಸಮಯದಲ್ಲಿ ಪಿಂಕ್ ಕಲರ್ ನಲ್ಲಿ, ಸಾಯಂಕಾಲ ಬಿಳಿ ಕಲರ್ ನಲ್ಲಿ, ರಾತ್ರಿಯ ಸಮಯದಲ್ಲಿ ಗೋಲ್ಡನ್ ಕಲರ್ ನಲ್ಲಿ Taj Mahal ಕಂಡು ಬರುತ್ತೆ. Taj Mahal ಗೋಡೆಗಳ ಮೇಲೆ ಇರುವ ಕೆಲವು ಅತ್ಯಂತ ಬೆಲೆ ಬಾಳುವ ವಜ್ರಗಳನ್ನ ಬ್ರಿಟಿಷರು ದೋಚಿಕೊಳ್ತಾರೆ. Taj Mahal ಸುತ್ತಲೂ ಇರುವ 4 ಟವರ್ಗಳು ಆ ಸಮಾಧಿಗೆ ಬಹಳಷ್ಟು ದೂರದಲ್ಲಿರುತ್ತವೆ. ಇದೇ ಅಲ್ಲದೆ ಆ 4 ಟವರ್ಗಳು ಒಂದು ಕಡೆ ಬಾಗಿರುತ್ತವೆ. ಯಾಕೆಂದ್ರೆ ಯಾವ್ದಾದ್ರು ಪ್ರಕೃತಿ ವಿಕೋಪಗಳು ಬಂದ್ರೆ ಆ ಟವರ್ಗಳು ಸಮಾಧಿಯ ಮೇಲೆ ಬೀಳದ ಹಾಗೆ ಇರೋಕೆ. ಈ 4 ಟವರ್ಗಳ ಮಧ್ಯದಲ್ಲಿರುವ ಕಟ್ಟಡವನ್ನ ಸಮಾಧಿ ಎಂದು ಕರೀತಾರೆ. ನಂತರ 1653ರಲ್ಲಿ Taj Mahal ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಗುತ್ತೆ. Shah Jahan ಮಗನಾಗಿರುವ ಔರಂಗಜೇಬ ರಾಜನಾಗುವ ಸಲುವಾಗಿ 1658ರಲ್ಲಿ ತನ್ನ ತಂದೆಯನ್ನ ಆಗ್ರಾದ ಜೈಲಿನಲ್ಲಿ ಬಂಧಿಸ್ತಾನೆ. ಆಗ Shah Jahan ತನ್ನ ರೂಮ್ ಕಿಟಕಿಯಿಂದ Taj Mahal ಅನ್ನ ನೋಡ್ತಾ ಇರ್ತಾರೆ. ಸೊ ಈ ಆರ್ಕಿಟೆಕ್ಚರ್ ಬಗ್ಗೆ ಮತ್ತು ಹಿಸ್ಟ್ರಿ ಬಗ್ಗೆ ಪಕ್ಕಕ್ಕಿಟ್ಟು ನೋಡಿದ್ರೆ Taj Mahal ನಲ್ಲಿ ಸೀಲ್ ಮಾಡಿರುವಂತಹ ರೂಮ್ಗಳು ಬಹಳಷ್ಟಿವೆ. ಅವುಗಳನ್ನ ಇಂದಿಗೂ ಕೂಡ ಯಾರೂ ಓಪನ್ ಮಾಡಿಲ್ಲ, ಮಾಡೋಕು ಕೂಡ ಬಿಟ್ಟಿಲ್ಲ. ಈ ಫೋಟೋದಲ್ಲಿ ಕಾಣಿಸ್ತಾ ಇರುವ ಬೇಸ್ಮೆಂಟ್ ನಲ್ಲಿ ಆ ಸೀಲ್ ಮಾಡಿರುವಂತಹ ಕೊಠಡಿಗಳಿವೆ. ಈ ರೂಮ್ಗಳ ಬಗ್ಗೆ 2 ಫೇಮಸ್ ಥಿಯರಿಗಳಿವೆ. ಇದರಲ್ಲಿ ಫಸ್ಟ್ ಥಿಯರಿ ಏನು ಅಂದ್ರೆ ಆ ಬೇಸ್ಮೆಂಟ್ ಒಳಗಡೆ ಮಹಾಶಿವನ ದೇವಾಲಯ ಇದೆ ಎಂದು, ಅದನ್ನ ಕೆಡವಿ Taj Mahal ಅನ್ನ ನಿರ್ಮಿಸಿದ್ದಾರೆ ಎಂದು ಕೆಲವು ಜನರು ಹೇಳ್ತಿದ್ದಾರೆ. ಎರಡನೇ ಥಿಯರಿ ಏನು ಅಂದ್ರೆ Mumtaj Mahal ಬಾಡಿಯನ್ನ ಆ ಬೇಸ್ಮೆಂಟ್ ನಲ್ಲಿರುವ ಯಾವುದೋ ಒಂದು ರೂಮ್ ಅಲ್ಲಿ ಪ್ರಿಸರ್ವ್ ಮಾಡಿದ್ದಾರೆ ಎಂದು, ಒಂದು ವೇಳೆ ಆ ಕೊಠಡಿಯನ್ನ ಓಪನ್ ಮಾಡಿದ್ರೆ ಆಕೆಯ ಶರೀರ ಕೆಟ್ಟು ಹೋಗುತ್ತೆ ಎಂದು ಇನ್ನೂ ಕೆಲವು ಜನ ಹೇಳ್ತಿದ್ದಾರೆ. ಈ ರೀತಿ ಈ Taj Mahal ಕೆಳಗಡೆ ಇರುವ ಸೀಲ್ಡ್ ಡೋರ್ಗಳು ಮಿಸ್ಟ್ರಿಗಳಾಗಿಯೇ ಉಳಿದು ಹೋಗಿವೆ.
Number 3, BANFF Springs Hotel. ಈ ಹೋಟೆಲ್ ಕೆನಡಾ ದೇಶದಲ್ಲಿದೆ. ಒಂದು ದಿನ ಒಬ್ಬ ವ್ಯಕ್ತಿ, ಆತನ ಹೆಂಡತಿ ಮತ್ತು ಮಗಳು 3 ಜನ ಸೇರಿ ಕೆನಡಾದಲ್ಲಿರುವ ಈ BANFF Springs Hotel ನಲ್ಲಿ ಸ್ಟೇ ಮಾಡೋಕೆ ಬರ್ತಾರೆ. ರೂಮ್ ನಂಬರ್ 873 ಬುಕ್ ಮಾಡಿಕೊಳ್ತಾರೆ. ಆ ದಿನ ರಾತ್ರಿ ಆ 3 ಜನ ನಿದ್ದೆ ಮಾಡ್ತಾ ಇರ್ತಾರೆ. ರೂಮ್ ಸೈಲೆಂಟ್ ಆಗಿದೆ. ಅಷ್ಟರಲ್ಲಿ ನಿದ್ದೆ ಮಾಡ್ತಾ ಇರುವ ಆ ವ್ಯಕ್ತಿ ಸಡನ್ ಆಗಿ ಎದ್ದು ಗಟ್ಟಿಯಾಗಿ ಕಿರುಚೋಕೆ ಶುರು ಮಾಡ್ತಾನೆ. ತನ್ನ ಹೆಂಡತಿಯನ್ನ ಮತ್ತು ಮಗಳನ್ನ ಸಾಯಿಸಿ ಆತ ಕೂಡ ಆತ್ಮಹತ್ಯೆ ಮಾಡ್ಕೊಂಡು ಸತ್ತು ಹೋಗ್ತಾನೆ. ಬೆಳಿಗ್ಗೆ ರೂಮ್ ಸ್ಟಾಫ್ ಬಂದು ಆ 3 ಬಾಡಿಗಳನ್ನ ನೋಡಿ ಶಾಕ್ ಆಗಿ ಬಿಡ್ತಾರೆ. ನಂತರ ಆ ಬಾಡಿಗಳನ್ನ ತೆಗೆಸಿ ಆ ರೂಮ್ ಅನ್ನ ಕ್ಲೀನ್ ಮಾಡ್ತಾರೆ. ಆ ವ್ಯಕ್ತಿ ಯಾಕೆ ಆ ರೀತಿ ಮಾಡಿದಾನೆ ಎಂದು ಯಾರಿಗೂ ಗೊತ್ತಿಲ್ಲ. ಕೆಲವು ದಿನಗಳ ನಂತರ ಆ ರೂಮ್ ಒಳಗಡೆ ಸ್ಟೇ ಮಾಡೋಕೆ ಬಂದಿರುವ ಉಳಿದ ಕಸ್ಟಮರ್ ಗಳಿಗೆ ರಾತ್ರಿ ಸಮಯದಲ್ಲಿ ಕೆಲವು ಸೌಂಡ್ಸ್ ಗಳು ಕೇಳಿಸೋಕೆ ಶುರುವಾಗುತ್ತವೆ. ಬೆಳಿಗ್ಗೆ ಎದ್ದು ನೋಡಿದ್ರೆ ಆ ರೂಮ್ ನಲ್ಲಿರುವ ಕನ್ನಡಿಯ ಮೇಲೆ ಕೈಗಳ ಗುರುತುಗಳು ಕಂಡು ಬರ್ತಾ ಇರುತ್ತವೆ. ಅವುಗಳನ್ನ ಒರೆಸಿದ್ರೂ ಕೂಡ ನೆಕ್ಸ್ಟ್ ಡೇ ಮತ್ತೆ ಕಾಣಿಸ್ತಾ ಇದ್ವು. ಇದರಿಂದ ಬಂದಿರುವ ಕಸ್ಟಮರ್ಸ್ ಎಲ್ಲರೂ ಕೂಡ ಕಂಪ್ಲೇಂಟ್ ಮಾಡೋಕೆ ಶುರು ಮಾಡ್ತಾರೆ. ಇದರಿಂದ ಹೋಟೆಲ್ಗೆ ತುಂಬಾ ಬ್ಯಾಡ್ ರೆಪ್ಯುಟೇಷನ್ ಬರುತ್ತೆ. ಇನ್ನು ಹೋಟೆಲ್ ಮ್ಯಾನೇಜ್ಮೆಂಟ್ ಗೆ ಏನು ಮಾಡೋಕಾಗದೆ ಆ ರೂಮ್ ಅನ್ನ ಬ್ಲಾಕ್ ಮಾಡಿಸಿ ರೂಮ್ ನಂಬರ್ 873 ಎಂಬುದೇ ಇರದ ಹಾಗೆ ಹೊರಗಡೆ ಡೋರ್ ಹತ್ರ ಪ್ಲಾಸ್ಟರ್ ಮಾಡಿಸಿ ಬಿಡ್ತಾರೆ. ಆಗಿನಿಂದ ಇಂದಿನವರೆಗೆ ಯಾರೂ ಕೂಡ ಆ ರೂಮ್ ಅನ್ನ ಓಪನ್ ಮಾಡಿಲ್ಲ, ಓಪನ್ ಮಾಡೋಕು ಕೂಡ ಬಿಟ್ಟಿಲ್ಲ. ಈ ಹೋಟೆಲ್ ಬಗ್ಗೆ ಇನ್ನೊಂದು ಸ್ಟೋರಿ ಕೂಡ ಇದೆ. ಮದುವೆಗೆ ರೆಡಿ ಆಗಿರುವ ಒಂದು ಕಪಲ್ ತಮ್ಮ ರಿಸೆಪ್ಷನ್ಗೋಸ್ಕರ ಈ ಹೋಟೆಲ್ ಅನ್ನ ಬುಕ್ ಮಾಡಿಕೊಳ್ತಾರೆ. ಎಲ್ಲರೂ ಕೂಡ ಹೋಟೆಲ್ಗೆ ಬರ್ತಾರೆ. ಆದ್ರೆ ಫಸ್ಟ್ ಫ್ಲೋರ್ ನಲ್ಲಿರುವ ಮದುಮಗನನ್ನ ಭೇಟಿಯಾಗೋಕೆ ಮದುಮಗಳು ಮೆಟ್ಟಿಲುಗಳನ್ನ ಏರ್ತಾ ಆಕೆಯ ಡ್ರೆಸ್ ಕಾಲಿಗೆ ಸಿಕ್ಕಾಕೊಂಡು ಸ್ಲಿಪ್ ಆಗಿ ಪಕ್ಕದಲ್ಲಿರುವ ಕ್ಯಾಂಡಲ್ಸ್ ಗಳ ಮೇಲೆ ಬೀಳ್ತಾಳೆ. ಇದರಿಂದ ಆಕೆಯ ಡ್ರೆಸ್ಗೆ ಬೆಂಕಿ ಹಚ್ಕೊಳ್ಳೋದ್ರಿಂದ ತಕ್ಷಣವೇ ಟೆನ್ಷನ್ ನಿಂದ ಆಕೆ ಮೆಟ್ಟಿಲುಗಳನ್ನ ಫಾಸ್ಟ್ ಆಗಿ ಇಳಿಯೋಕೆ ಸ್ಟಾರ್ಟ್ ಮಾಡ್ತಾಳೆ. ಆದ್ರೆ ಅವಸರದಲ್ಲಿ ಮೆಟ್ಟಿಲುಗಳಿಂದ ಸ್ಲಿಪ್ ಆಗಿ ಆಕೆ ಕೆಳಗಡೆ ಬಿದ್ದ್ಬಿಡ್ತಾಳೆ. ಇದರಿಂದ ಕುತ್ತಿಗೆಯ ಮೇಲೆ ಗಾಯಗಳಾಗಿ ಅಲ್ಲೇ ಸತ್ತು ಹೋಗಿ ಬಿಡ್ತಾಳೆ. ಸೊ ಈ ಇನ್ಸಿಡೆಂಟ್ ನಡೆದ ನಂತರ ಆ ಹೋಟೆಲ್ ಸ್ಟಾಫ್ ಗಳಿಗೆ ಮದುಮಗಳ ಡ್ರೆಸ್ ನಲ್ಲಿರುವ ಯಾರೋ ಒಬ್ಬ ಹೆಣ್ಣು ಮಗಳು ಹಾಲ್ ನಲ್ಲಿ ಡ್ಯಾನ್ಸ್ ಮಾಡ್ತಾ ಇರುವ ಹಾಗೆ ಕಾಣಿಸೋಕೆ ಶುರುವಾಗುತ್ತೆ. ಈ ರೀತಿ BANFF Springs Hotel ಅನ್ನ ಗೋಸ್ಟ್ ಸ್ಟೋರಿಗಳು ಸುತ್ತುವರೆದಿವೆ. Number 4, the great sphinx of Giza. ಇದೊಂದು ವಿಗ್ರಹ. ಈ ವಿಗ್ರಹವನ್ನ ಒಂದು ಬೆಟ್ಟದ ಮೇಲೆ ಕೆತ್ತಿದ್ದಾರೆ. ಬೆಟ್ಟದ ಮೇಲೆ ಕೆತ್ತಿರುವ ವಿಗ್ರಹಗಳಲ್ಲಿ ಪ್ರಪಂಚದಲ್ಲೇ ಇದೇ ಅತಿ ದೊಡ್ಡ ವಿಗ್ರಹ. ಈ ವಿಗ್ರಹವನ್ನ ಸರಿಸುಮಾರು 4500 ವರ್ಷಗಳ ಹಿಂದೆ ಕೆತ್ತಿದ್ದಾರೆ. ಈ ವಿಗ್ರಹದ ಸ್ಪೆಷಲ್ ಏನು ಅಂದ್ರೆ ಇದರ ಮುಖ ಒಂದು ಹೆಣ್ಣಿನ ಹಾಗೆ ಇರುತ್ತೆ, ಆದ್ರೆ ದೇಹ ಮಾತ್ರ ಒಂದು ಸಿಂಹದಂತೆ ಇರುತ್ತೆ. ಇದು ಪಿರಾಮಿಡ್ಸ್ ಗಳ ಪಕ್ಕದಲ್ಲೇ ಇರುತ್ತೆ. ನಾರ್ಮಲ್ ಆಗಿ ಮರುಭೂಮಿಯಲ್ಲಿ ಯಾವ್ದಾದ್ರು ವಿಗ್ರಹ ಇದ್ರೆ ಅದು ಕೆಟ್ಟು ಹೋಗುತ್ತೆ. ಆದ್ರೆ ಈ ವಿಗ್ರಹ ಬಹಳಷ್ಟು ವರ್ಷಗಳವರೆಗೆ ಮಣ್ಣಿನಲ್ಲಿ ಇರೋದ್ರಿಂದ ಇದಕ್ಕೆ ಏನೂ ಆಗಿಲ್ಲ. 17ನೇ ಶತಮಾನದಲ್ಲಿ ಈ ವಿಗ್ರಹದ ಕಾಲಿನ ಕೆಳಗಡೆ 2 ಕೊಠಡಿಗಳನ್ನ ಕಂಡುಕೊಳ್ತಾರೆ. ಆದ್ರೆ ಅವುಗಳನ್ನ ಹೇಗೆ ಓಪನ್ ಮಾಡಬೇಕು ಎಂಬುದು ಯಾರಿಗೂ ಗೊತ್ತಾಗಲ್ಲ. ಇದರಿಂದ ಆ 2 ಕೊಠಡಿಗಳು ಹಾಗೆಯೇ ಇದ್ದು ಬಿಡುತ್ತವೆ. ಆ ಕೊಠಡಿಗಳಲ್ಲಿ ಮನುಷ್ಯನ ಹುಟ್ಟಿನ ಬಗ್ಗೆ, ಪಿರಮಿಡ್ಸ್ ಗಳನ್ನ ಹೇಗೆ ಕಟ್ಟಿದ್ದಾರೆ ಎಂಬ ವಿಷಯಗಳ ಬಗ್ಗೆ ಡಾಕ್ಯುಮೆಂಟ್ಸ್ ಗಳು ಇವೆ ಎಂದು ಕೆಲವು ಜನ ಭಾವಿಸ್ತಾ ಇದ್ದಾರೆ.
Number 5, Chinese emperor tomb. 2000 ವರ್ಷಗಳ ಹಿಂದೆ ಚೀನಾ ರಾಜ್ಯವೆಲ್ಲವೂ ಕೂಡ ಕಿನ್ಶಿ ಹುವಾಂಗ್ ಎಂಬ ಚಕ್ರವರ್ತಿಯ ಆಳ್ವಿಕೆಯಲ್ಲಿತ್ತು. ಈತನಿಗೆ ತನ್ನ ಜೀವ ಅಂದ್ರೆ ತುಂಬಾ ಇಷ್ಟ. ಯಾವತ್ತೂ ಕೂಡ ಸತ್ತು ಹೋಗ್ಬಾರ್ದು ಎಂಬ ಅತಿ ಆಸೆ ಆತನಲ್ಲಿತ್ತು. ಅದಕ್ಕಾಗಿಯೇ ಮನುಷ್ಯನಿಗೆ ಸಾವು ಅನ್ನೋದೇ ಇರದ ಹಾಗೆ ಮಾಡುವ ಔಷಧಿಯಗೋಸ್ಕರ ಪ್ರಪಂಚವೆಲ್ಲ ಹುಡುಕಿಸ್ತಾನೆ. ಆದ್ರೆ ಅಂತಹ ಔಷಧ ಮಾತ್ರ ಆತನಿಗೆ ಎಲ್ಲೂ ಸಿಗಲ್ಲ. ಅದಕ್ಕಾಗಿಯೇ ಅಟ್ಲೀಸ್ಟ್ ಸತ್ತು ಹೋದ ಮೇಲಾದ್ರೂ ಇದೇ ರೀತಿ ಒಬ್ಬ ರಾಜನಾಗಿ ಬದುಕಬೇಕು ಅಂತ ಅಂದುಕೊಳ್ತಾನೆ. ಸೊ ಇದಕ್ಕಾಗಿ ಆತನಿಗೆ 30 ವರ್ಷ ವಯಸ್ಸು ಬಂದ ತಕ್ಷಣ ಆತನ ಸಮಾಧಿಯನ್ನ ನಿರ್ಮಿಸಿಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾನೆ. ಅದು ನಾರ್ಮಲ್ ಸಮಾಧಿಯಲ್ಲ, ಸರಿಸುಮಾರು ಒಂದು ನಗರವನ್ನೇ ಶಿಲ್ಪಿಗಳಿಂದ ಕೆತ್ತಿಸ್ತಾನೆ. ಆ ನಗರದಲ್ಲಿ ತನ್ನ ಸೈನ್ಯದ ವಿಗ್ರಹಗಳನ್ನ, ಗೌರ್ಮೆಂಟ್ ಉದ್ಯೋಗಿಗಳ ವಿಗ್ರಹಗಳನ್ನ, ಕುದುರೆಗಳ ವಿಗ್ರಹಗಳನ್ನ, ರಾಜಭವನಗಳನ್ನ, ಪ್ರಜೆಗಳ ವಿಗ್ರಹಗಳನ್ನ ಕೆತ್ತಿಸ್ತಾನೆ. ಆ ನಗರದ ಮಧ್ಯಭಾಗದಲ್ಲಿ ತನ್ನ ವಿಗ್ರಹವನ್ನ ಕೆತ್ತಿಸಿಕೊಳ್ತಾನೆ. ಈ ಸಮಾಧಿಯ ಕಾನ್ಸೆಪ್ಟ್ ಏನು ಅಂದ್ರೆ, ಚಕ್ರವರ್ತಿ ತನ್ನ ರಾಜ್ಯವನ್ನ, ಪ್ರಜೆಗಳನ್ನ, ಸೈನಿಕರನ್ನ ಆಳ್ತಾ ಇರುವ ಹಾಗೆ ವಿಗ್ರಹಗಳ ಮೂಲಕ ತಿಳಿಸಬೇಕು ಎಂಬ ಉದ್ದೇಶ. ಸೊ ಇಲ್ಲಿ ಸ್ಪೆಷಲ್ ಏನು ಅಂದ್ರೆ, ಆ ವಿಗ್ರಹಗಳು ತನ್ನ ರಾಜ್ಯದಲ್ಲಿರುವ ನಿಜವಾದ ಮನುಷ್ಯರ ಜೊತೆ ಹೋಲುತ್ತವೆ. ಈ ಸಮಾಧಿಯನ್ನ ಕಟ್ಟೋಕೆ ಸರಿಸುಮಾರು 38 ವರ್ಷಗಳ ಸಮಯ ಹಿಡಿಯುತ್ತೆ. ಆ ಚಕ್ರವರ್ತಿ ಸತ್ತು ಹೋದ ತಕ್ಷಣ ತನ್ನ ದೇಹವನ್ನ ಈ ಸಮಾಧಿಯಲ್ಲಿರುವ ಒಂದು ಭವನದಲ್ಲಿಟ್ಟು ಸೀಲ್ ಮಾಡಿದ್ದಾರೆ. ನಂತರ ಅದರ ಮೇಲೆ ಮರಗಿಡಗಳನ್ನ ನೆಟ್ಟು ಅದೊಂದು ಬೆಟ್ಟದಂತೆ ಕಾಣಿಸುವ ಹಾಗೆ ಮಾಡಿದ್ದಾರೆ. ಆಗಿನಿಂದ ಆ ಸಮಾಧಿ ಯಾರಿಗೂ ಕೂಡ ಕಾಣಿಸದ ಹಾಗೆ ಒಂದು ಬೆಟ್ಟದ ರೀತಿಯಲ್ಲಿ ಹಾಗೆಯೇ ಉಳಿದು ಹೋಗುತ್ತೆ. ಆದ್ರೆ 1774ರಲ್ಲಿ ಕೆಲವು ಜನ ರೈತರು ಆ ಜಾಗದಲ್ಲಿ ಬಾವಿಯನ್ನ ಅಗಿತಾ ಇರುವಾಗ ಒಂದು ವಿಗ್ರಹ ಹೊರಗಡೆ ಬೀಳುತ್ತೆ. ತಕ್ಷಣವೇ ಆ ಜಾಗವನ್ನೆಲ್ಲ ಅಗಿತಾರೆ. ಆಗಲೇ ಈ ಸೈನಿಕರ ವಿಗ್ರಹಗಳೆಲ್ಲವೂ ಕೂಡ ಹೊರಗಡೆ ಬಿದ್ದಿವೆ. ಕೇವಲ ಸ್ವಲ್ಪ ಭಾಗವನ್ನ ಮಾತ್ರವೇ ಅಗೆಯೋಕೆ ಇವರಿಗೆ ಸಾಧ್ಯವಾಗಿದೆ. ಇನ್ನೂ ಬಹಳಷ್ಟು ಜಾಗ ಉಳಿದು ಹೋಗಿದೆ. ಆದ್ರೆ ಪ್ರಸ್ತುತವಿರುವ ಟೆಕ್ನಾಲಜಿಯಿಂದ ಆ ಉಳಿದು ಹೋದ ಜಾಗವನ್ನ ಅಗೆಯೋಕೆ ಸಾಧ್ಯವಾಗ್ತಾ ಇಲ್ಲ. ಸೊ ಇದರಿಂದ ಚಕ್ರವರ್ತಿಯ ಸಮಾಧಿಯನ್ನು ಕೂಡ ಇದುವರೆಗೂ ಓಪನ್ ಮಾಡಿಲ್ಲ. ಅದರಲ್ಲಿ ಏನಿರುತ್ತೋ ಯಾರಿಗೂ ಗೊತ್ತಿಲ್ಲ. ಅದನ್ನ ಓಪನ್ ಮಾಡಿದವರು ಸತ್ತು ಹೋಗ್ತಾರೆ ಎಂದು ಕೆಲವು ಜನ ಹೇಳ್ತಿದ್ದಾರೆ. ಅದರಲ್ಲಿ ಚಕ್ರವರ್ತಿ ಬಚ್ಚಿಟ್ಟಿರುವ ನಿಧಿ ಇರುತ್ತೆ ಎಂದು ಇನ್ನೂ ಕೆಲವು ಜನರು ಹೇಳ್ತಿದ್ದಾರೆ. ಸೊ ಈ ಚಕ್ರವರ್ತಿ ಇರುವ ಸಮಾಧಿ ರೂಮ್ ಕೂಡ ಒಂದು ಮಿಸ್ಟ್ರಿಯಾಗಿಯೇ ಉಳಿದು ಹೋಗಿದೆ. ಸೊ ಇವು ಫ್ರೆಂಡ್ಸ್ ಈ ವಿಡಿಯೋಗೆ ಇಷ್ಟೇ. ಈ ವಿಡಿಯೋ ನಿಮಗೆ ಹೊಸ ವಿಷಯಗಳನ್ನ ತಿಳಿದುಕೊಳ್ಳೋಕೆ ಅಷ್ಟೋ ಇಷ್ಟೋ ಸಹಾಯವಾಗಿದೆ ಎಂದು ಭಾವಿಸ್ತೀನಿ. ಸೊ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.